ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ವಿಶಿಷ್ಟವಾದಂತಹ ಒಂದು ಸಸ್ಯ ಚಕ್ರಮುನಿ ಇದರ ಕುರಿತು ಮಾಹಿತಿಯನ್ನ ಹಂಚ್ಕೊಳ್ಳೋಕೆ ನಿಮ್ಮೊಂದಿಗಿದ್ದೇನೆ. ಇದನ್ನ ಹೇಗೆ ಉತ್ಪಾದನೆ ಮಾಡೋದನ್ನ ನಾವು ಇವತ್ತು ಡಿಸ್ಕಸ್ ಮಾಡೋಣ. ನಾನು doctor Sanmathi Nayak A T S, ವಿಜ್ಞಾನಿ, ತೋಟಗಾರಿಕೆ, I C A R ಕೃಷಿ ವಿಜ್ಞಾನ ಕೇಂದ್ರ, Kalaburagi, U A S, Raichur. ಇದನ್ನ ನಾವು ಚಕ್ರಮುನಿ ಅಂತ ಹೇಳ್ತೀವಿ, ಸ್ವೀಟ್ ಲೀಫ್ ಅಂತ ಹೇಳ್ತೀವಿ, ಅಲ್ಲದೆ ಮಲ್ಟಿ ವಿಟಮಿನ್ ಸಸ್ಯ, ಬಿ ಪಿ ಸೊಪ್ಪು ಅನ್ನುವಂತ ಒಂದು ಹೆಸರಿಂದ ಕೂಡ ಕರೀತಾರೆ. ವೈಜ್ಞಾನಿಕವಾಗಿ ಇದು ಸಾರೋಪಸ್ ಆಂಡ್ರೋಗೈನಸ್ ಫಿಲಾಂಥೇಸಿ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರ ಎಲೆ ಮತ್ತು ಬೇರು, ಹಣ್ಣು ಮತ್ತೆ ಅದರಲ್ಲಿ ಬರುವಂತಹ ಕಾಯಿಗಳು, ಬೀಜಗಳನ್ನು ಕೂಡ ಉಪಯೋಗಿಸುತ್ತಾರೆ. ಇದರಲ್ಲಿ ಸೌರೋಪ್ಸೈಡ್ಸ್ ಮತ್ತೆ ವೈಟಮಿನ್ಸ್, ಬಹಳಷ್ಟು ವೈಟಮಿನ್ಗಳಿದಾವೆ. ಹೆಸರಲ್ಲೇ ಇರುವಂತೆ ಮಲ್ಟಿ ವಿಟಮಿನ್ ಯಾಕೆ ಅಂತ ಅಂದ್ರೆ ಇದರಲ್ಲಿ ಬಹಳಷ್ಟು ತರಹದ ವೈಟಮಿನ್ಸ್ ಮತ್ತೆ ಮಿನರಲ್ಸ್ಗಳಿರುವ ಕಾರಣ ಮಲ್ಟಿ ವಿಟಮಿನ್ ಸಸ್ಯ ಅಂತ ಕೂಡ ಹೇಳ್ತಾರೆ. ಇದನ್ನ ನಾವು ಜ್ವರ ಮತ್ತೆ ಮೂತ್ರದ ಸಮಸ್ಯೆ, ಹಾಗೆ ಹುಣ್ಣು, ಬಾಯಲ್ಲಾಗುವಂತಹ ಹುಣ್ಣು ಮತ್ತೆ ನೋವು ನಿವಾರಕ ಔಷಧಿಗಳ ತಯಾರಿಕೆಯಲ್ಲಿ ಬಳಸ್ತೇವೆ. ಈ ಬೆಳೆ ಉತ್ತಮವಾಗಿ ಬೆಳಿಬೇಕು ಅಂದ್ರೆ ಮೊದಲನೇದಾಗಿ ಸಾವಯವ ಸಮೃದ್ಧವಾಗಿರುವಂತಹ ಹಾಗೆ ಚೆನ್ನಾಗಿ ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಮಣ್ಣಿನಲ್ಲಿ ಬಹಳ ಉತ್ತಮವಾಗಿ ಬೆಳೆ ಬರುತ್ತೆ. ಅಲ್ಲದೆ ಮಣ್ಣಿನ ರಸಸಾರ ಏಳಿದ್ರೆ ಉತ್ತಮ. ಆದ್ರೆ ಆಮ್ಲೀಯವಾದಂತಹ ಮಣ್ಣನ್ನು ತಡೆದುಕೊಳ್ಳುವಂತಹ ಒಂದು ಸಾಮರ್ಥ್ಯ ಕೂಡ ಇದೆ. ಈ ಬೆಳೆ ಬಹಳ ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ ಇದಕ್ಕೆ ಕಡಿಮೆ ಬೆಚ್ಚಗಿನ ಆರ್ದ್ರ ವಾತಾವರಣ ಮತ್ತೆ ಸಮುದ್ರ ಮಟ್ಟಕ್ಕಿಂತ ಸುಮಾರು ಐನೂರು ಮೀಟರ್ ಎತ್ತರದಲ್ಲಿರುವಂತಹ ಪ್ರದೇಶಗಳು ಸೂಕ್ತ. ಹಾಗಾಗಿ ಈ ಸಸ್ಯಗಳನ್ನ ನಾವು ಹೆಚ್ಚಾಗಿ ಈ ಕುಮಟಾ ಅಥವಾ ಏನು ಉತ್ತರ ಕನ್ನಡ ಹಾಗೆ ಕೇರಳ ಈ ರೀತಿಯ ಜಾಗಗಳಲ್ಲಿ ಬಹಳ ನೋಡ್ತೀವಿ. ನಂತರ ಮುಖ್ಯವಾಗಿ ಸಸ್ಯಾಭಿವೃದ್ಧಿಯ ವಿಧಾನ. ಇದನ್ನ ಒಂದು ನಾವು ಕಾಂಡಗಳ ಕಟಿಂಗ್ಸ್ ಹಾಗೂ ಬೀಜಗಳು ಎರಡು ರೀತಿಯಿಂದ ಸಸ್ಯಾಭಿವೃದ್ಧಿ ಮಾಡ್ಬೋದು. ಕಟಿಂಗ್ಸ್ಗಳನ್ನ ಮತ್ತೆ ಬೀಜಗಳನ್ನ ಯಾವತ್ತೇ ಆದ್ರೂನು ನಾವು ತೆಗೆದುಕೊಂಡ ತಕ್ಷಣವೇ ನಾಟಿಗೆ ಮಾಡೋಕೆ ಉಪಯೋಗಿಸೋದು ಒಳ್ಳೇದು. ಅದರಿಂದ ನಮಗೆ ಏನಂತಂದ್ರೆ ಹೆಚ್ಚು ಚಿಗುರು ಅಥವಾ ಬೀಜಗಳು ಮೊಳಕೆ ಒಡೆಯೋ ಪ್ರಮಾಣ ಹೆಚ್ಚಿರತ್ತೆ. ನಾವು ಡಿಲೇ ಮಾಡ್ದ ಹಾಗೆ ಅದರ ಏನೋ ಮೊಳಕೆ ಒಡೆಯೋ ಪ್ರಮಾಣ ಏನಾಗುತ್ತೆ, ಕಡಿಮೆ ಆಗುತ್ತೆ. ಒಣ ಮತ್ತೆ ತಂಪಾದ ಸ್ಥಿತಿಯಲ್ಲಿ ಈ ಬೀಜಗಳನ್ನ ಇರಿಸಿದ್ರಾಗ ಮಾತ್ರ ಅವು ಸುಮಾರು ಮೂರರಿಂದ ನಾಲ್ಕು ತಿಂಗಳವರೆಗೆ ಆ ಚೆನ್ನಾಗಿರುತ್ತೆ ಮತ್ತೆ ಅಲ್ಲಿ ತನಕ ಉತ್ತಮವಾಗಿ ಮೊಳಕೆ ಒಡೆಯೋ ಒಂದು ಸಾಮರ್ಥ್ಯ ಕೂಡ ಇರುತ್ತೆ. ನಾವು ಇವಾಗ ಸ ಕಟಿಂಗ್ಸ್ಗಳಿಂದ ಸಸ್ಯಾಭಿವೃದ್ಧಿ ಮಾಡ್ಬೇಕು ಅಂದ್ರೆ ಆರರಿಂದ ಹನ್ನೆರಡು ತಿಂಗಳ ವಯಸ್ಸಿರುವಂತಹ, ಅಂದ್ರೆ ಅಷ್ಟು ವಯಸ್ಸಿರುವಂತಹ ತಾಯಿ ಸಸ್ಯಗಳಿಂದ ಏನ್ ಮಾಡ್ತೀವಿ, ಐದರಿಂದ ಆರು ನೋಡ್ ಅಥವಾ ಇಪ್ಪತ್ತರಿಂದ ಮೂವತ್ತು ಸೆಂಟಿಮೀಟರ್ ಉದ್ದವಾದಂತಹ ಕಟ್ ಕಟಿಂಗ್ಸ್ಗಳನ್ನ ತೆಗಿತೀವಿ. ಈ ಕಟಿಂಗ್ಸ್ಗಳನ್ನ ಏನ್ ಮಾಡ್ಬೇಕು ಅಂದ್ರೆ ಇದರಲ್ಲಿ ಬೇರೂರುವ ಪ್ರಮಾಣ ಹೆಚ್ಚಾಗ್ಬೇಕು ಅಂತಂದ್ರೆ ಕಟಿಂಗ್ಸ್ಗಳ ತುದಿಯಲ್ಲಿ ನಾವು ಈ ತರ ಎಡ್ಜ್ಗಳಲ್ಲಿ ಈ ತರ ವೆಡ್ ಶೇಪ್ ಅಲ್ಲಿ ಕಟಿಂಗ್ ಕಟ್ ಮಾಡಬೇಕು. ಈ ಕಟ್ ಮಾಡಿದಂತಹ ಪೋರ್ಷನ್ ಏನಂದ್ರೆ ಐವತ್ತು ಪಿ ಪಿ ಎಂ ನಷ್ಟು I A ಅಥವಾ I B A ನಲ್ಲಿ ಅದ್ದಿ ಇಟ್ಟು ಸುಮಾರು ಮೂರರಿಂದ ನಾಲ್ಕು ಗಂಟೆ ತಾಸು ಅಥವಾ ಒಂದು ದಿನ ಕೂಡ ನಾವು ನೆನೆಸಿ ಇಡ್ಬೋದು. ನಂತರ ಅದನ್ನ ಏನ್ ಮಾಡ್ಬೇಕು, ನಾಟಿ ಮಾಡಕ್ಕೆ ಉಪಯೋಗಿಸ್ಕೋಬಹುದು. ಇದನ್ನ ಏನಂತಂದ್ರೆ ಈ ರೀತಿ ನಾವು ಟ್ರೀಟ್ಮೆಂಟ್ ಕೊಟ್ಟಿರುವಂತಹ ಕಟಿಂಗ್ಸ್ ಗಳನ್ನ ಮಣ್ಣು, ಮರಳು, ಮಣ್ಣು ಮತ್ತೆ ಗೊಬ್ಬರ ಈ ಮೂರು ಸಮ ಪ್ರಮಾಣದಲ್ಲಿ ತಯಾರು ಮಾಡಿದಂತಹ ಪಾಲಿಥೀನ್ ಚೀಲಗಳಲ್ಲಿ ಏನ್ ಮಾಡ್ತೀವಿ, ಇದನ್ನ ನೆಡ್ಬೇಕು. ಹೀಗೆ ನೆಟ್ಟಿ ಆ ಮಳೆಗಾಲ ಪ್ರಾರಂಭ ಅಂದ್ರೆ ಮಳೆಗಾಲ ಪ್ರಾರಂಭ ಏಪ್ರಿಲ್ ಮೇ ಅದರ ಹದಿನೈದು ದಿನಗಳ ಮುಂಚೆ, ನಾಟಿ ಮಾಡೋ ಹದಿನೈದು ದಿನಗಳ ಮುಂಚೆ ಆ ನಾವು ಏನಂತ ಅಂದ್ರೆ ಇದನ್ನ ತಯಾರು ಮಾಡ್ಕೋಬೇಕು. ನಂತರ ಸಸಿಯನ್ನ ಹೇಗ್ ನೆಡ್ಬೇಕು ಅಂತ ಅಂದ್ರೆ ಸಸಿ ನೆಡೋದು ಮೊದಲು ನಾವು ಒಂದ್ ಪಿಟ್ಗಳನ್ನ ತಯಾರು ಮಾಡ್ಕೋಬೇಕು. ಆ ಪಿಟ್ಗಳು ಹೇಗಿರ್ಬೇಕು ಅಂದ್ರೆ ಒಂದ್ ಫೂಟು ಒಂದ್ ಫೂಟು ಉದ್ದ, ಒಂದ್ ಫೂಟ್ ಅಗಲ ಮತ್ತೆ ಒಂದ್ ಫೂಟ್ ಆಳ ಇರುವಂತಹ ಆ ಹೊಂಡಗಳನ್ನ ತೆಗೆದುಕೋಬೇಕು. ಈ ರೀತಿ ತೆಗೆದುಕೊಂಡ ಹೊಂಡಗಳಲ್ಲಿ ಸುಮಾರು ಐದು ಕೆಜಿಯಷ್ಟು ಎಫ್ ಐ ಎಂ ಮತ್ತೆ ಇಪ್ಪತ್ತೈದು ಗ್ರಾಂನಷ್ಟು ಯೂರಿಯಾ, ಎಸ್ ಎಸ್ ಪಿ ಮತ್ತೆ ಎಂ ಒ ಪಿಗಳನ್ನ ಹಾಕಿ ಮಿಕ್ಸ್ ಮಾಡಿ ಸುಮಾರು ಹತ್ತು ದಿನಗಳ ಕಾಲ ಬಿಡಬೇಕು. ಅದಾದ ನಂತರ ನಾವ್ ಏನ್ ಮಾಡ್ತೀವಿ, ನಾವು ತಯಾರಿಸಿಕೊಂಡಂತಹ ಕಟಿಂಗ್ಸ್ಗಳನ್ನ ಅಥವಾ ಪಾಲಿಬ್ಯಾಗ್ಸ್ ನಲ್ಲಿ ತೆಗೆ ಮಾಡಿದಂತಹ ಸಸಿಗಳನ್ನ ನಾಟಿ ಮಾಡಿ ನಂತರ ಬೆಳವಣಿಗೆಯನ್ನ ನೋಡಬಹುದು. ಇದರಲ್ಲಿ ನಾವು ಇನ್ನೊಂದು ಮುಖ್ಯವಾಗಿ ಏನಂತ ಅಂದ್ರೆ ನಾಟಿ ಮಾಡಿದ ನಂತರ ಅದಕ್ಕೆ ಏನೇನು ಪೋಷಕಾಂಶಗಳನ್ನ ನೀಡಬೇಕು ಅಂತ ಅಂದ್ರೆ ಮೊದಲನೇದಾಗಿ ನಾವು ಕ್ಲಿಪ್ಪಿಂಗ್ ಅಂತ ಹೇಳ್ತೀವಿ. ಕ್ಲಿಪ್ಪಿಂಗ್ ಅಂತ ಅಂದ್ರೆ ಈ ಸಸ್ಯ ಉದ್ದಕ್ಕೆ ಬೆಳ್ಕೊಂಡು ಹೋಗತ್ತೆ. ಹಾಗಾಗಿ ನಾವ್ ಇದನ್ನ ಒಂದು ಮೀಟರ್ ಹೈಟ್ ಅಂತರದಲ್ಲಿ ಬಿಟ್ಬಿಟ್ಟು ಸೈಡ್ಗೆ ಬರುವಂತಹ ಏನ್ ಮಾಡ್ತೀವಿ, ಈ ಕಾಂಡಗಳನ್ನೆಲ್ಲ ಕತ್ತರಿಸಿ ಹಾಕ್ತಿವಿ. ಮತ್ತೆ ಒಂದು ಮೀಟರ್ ಎತ್ತರವನ್ನ ಮೇಂಟೈನ್ ಮಾಡ್ತೀವಿ. ಇದನ್ನೇ ನಾವ್ ಏನಂತೀವಿ ಅಂತಂದ್ರೆ ಮತ್ತೆ ಈ ಎಲೆಗಳನ್ನೆಲ್ಲ ಕೊಯ್ದು ತಗೋತೀವಲ್ವ, ಇದನ್ನ ನಾವು ಕ್ಲಿಪ್ಪಿಂಗ್ ಅಂತ ಹೇಳ್ತೀವಿ. ಹಾಗಾಗಿ ಪ್ರತಿ ಕ್ಲಿಪ್ಪಿಂಗ್ ಮಾಡಾದ್ರ ಮೇಲೆ ಏಳು ಇಷ್ಟು ಹತ್ತು ಇಷ್ಟು ಐದು ಎನ್ ಪಿ ಕೆ ಮಿಶ್ರಣ ಇರುತ್ತಲ್ಲ, ಅದನ್ನ ಪ್ರತಿ ಗಿಡಕ್ಕೆ ಮೂವತ್ತು ಗ್ರಾಮು ಮತ್ತೆ ಒಂದು ಪಿ ಪರ್ಸೆಂಟ್ ಯೂರಿಯಾನ ಸ್ಪ್ರೇ ಮಾಡೋದ್ರಿಂದ ಏನಾಗತ್ತೆ ಅಂದ್ರೆ ಎಲೆಗಳ ಇಳುವರಿ ಹೆಚ್ಚಾಗತ್ತೆ. ಮತ್ತೆ ಒಂದು ಮೀಟರ್ನಷ್ಟು ಎತ್ತರವಾದಾಗ ಕುಡಿಗಳನ್ನ ಚಿವುಟೋದ್ರ ಮೂಲಕ ಏನ್ ಮಾಡ್ತೀವಿ, ನಾವು ಒಂದು ಸಸ್ಯದ ಹೈಟ್ನ ಒಂದು ಅಥವಾ ಒಂದೂವರೆ ಮೀಟರ್ನಷ್ಟು ಮೇಂಟೈನ್ ಮಾಡ್ಬೇಕಾಗತ್ತೆ. ನಂತರ ನೀರು ನೀರು ನೀಡೋದು ಪ್ರತಿಯೊಬ್ಬರಿಗೂ ಸಾಮಾನ್ಯವಾಗಿ ಗೊತ್ತೇ ಇರತ್ತೆ. ಆ ತೇವಾಂಶವನ್ನ ರಕ್ಷಣೆ ಮಾಡ್ಬೇಕು ಅಂತಂದ್ರೆ ನಾವು ಮಲ್ಚ್ಗಳನ್ನ ಉಪಯೋಗಿಸಿದ್ರೆ ಆ ನೀರಿನಲ್ಲಿರುವ ಅಥವಾ ಮಣ್ಣಿನ ಏನು ತೇವಾಂಶವನ್ನ ಕಾಪಾಡ್ಬೋದು. ನಂತರ ಕೊಯ್ಲು ಹಾಗೂ ಇಳುವರಿ. ಸಸಿಗಳನ್ನ ನಾಟಿ ಮಾಡಿ ಮೂರರಿಂದ ನಾಲ್ಕು ತಿಂಗಳ ನಂತರ ಆ ಎಂಬತ್ತರಿಂದ ತೊಂಬತ್ತು ಮೀಟರ್ ಎತ್ತರ ಬೆಳೆದಿರುವ ಗಿಡಗಳಲ್ಲಿ ಎಲೆಗಳನ್ನ ಮತ್ತೆ ಚಿಗುರುಗಳನ್ನ ಕೊಯ್ಲು ಮಾಡಿ ನಾವು ಆ ಉಪಯೋಗಿಸ್ಕೋಬಹುದು. ಒಂದರಿಂದ ಒಂದೂವರೆ ಮೀಟರ್ ಎತ್ತರಕ್ಕೆ ಟ್ರಿಮ್ ಮಾಡಿದ್ರೆ ಆ, ನಮಗೆ ಯಾವಾಗ್ಲೂ ಕೊಯ್ಲು ಮಾಡೋಕ್ಕೆಲ್ಲ ಬಹಳ ಸುಲಭ ಆಗತ್ತೆ. ಮತ್ತೆ ಒಂದು ಹೆಕ್ಟರ್ನಿಂದ ನಮಗೆ ಮೂವತ್ತರಿಂದ ಐವತ್ತು ಟನ್ನಷ್ಟು ಆ ಅಥವಾ ಪ್ರತಿ ಗಿಡಕ್ಕೆ ಒಂದು ವರ್ಷಕ್ಕೆ ಒಂದರಿಂದ ಮೂರು ಕೆ ಜಿಯಷ್ಟು ಎಲೆ ಪ್ರತಿ ವರ್ಷಕ್ಕೆ ಇಳುವರಿ ಕೂಡ ಬರತ್ತೆ. ಇದನ್ನ ನಾವು ಫ್ರೆಶ್ ಸೊಪ್ಪುಗಳನ್ನ ಔಷಧಿಗಳ ತರ ತಯಾರಿಕೆಯಲ್ಲಿ ಉಪಯೋಗಿಸ್ಬೋದು ಅಥವಾ ಫ್ರೆಶ್ ಸೊಪ್ಪುಗಳನ್ನ ತಿನ್ನೋದು ಆ ತಿನ್ ಕೂಡ ತಿನ್ಬಹುದು. ಇದು ಇಷ್ಟು ಔಷಧೀಯ ಸಸ್ಯವಾದಂತಹ ಚಕ್ರಮುನಿಯ ಕುರಿತು ಮಾಹಿತಿ. ಧನ್ಯವಾದಗಳು.